ಮಗನ ಕೆಲಸ ಕೊಡಿಸ್ತೀನಿ, ಮನಕ್ಕೂ ವ್ಯವಸ್ಥೆ ಮಾಡ್ಕೊಡ್ತೀನಿ, ಏನು ಹೆದರಬೇಡಿ, ಧೈರ್ಯವಾಗಿರಮ್ಮ ಅಂತ ಹೇಳಿದ್ರು.
ಈ ನೀರು ಕುಡ್ದಿದ್ದ ಕಾರಣಕ್ಕೆ ನಿಮ್ಮ ಮನೆ ಬೆಳಕೆ ಯಾರು ಆಯ್ತಲ್ಲ, ಇದಕ್ಕೆ ಯಾರು ಹೊಣೆ? ಏನ್ ಚೆಕ್, ಎಷ್ಟು ದುಡ್ಡು ಕೊಟ್ರು ನಿಮ್ಮ ಮಗ ವಾಪಸ್ ಬರ್ತಾನ?
ಇಲ್ಲ, ಏನ್ ಕೊಟ್ರು ಬಂದನಪ್ಪ, ಏನ್ ಕೊಟ್ರು ಒಂದ್ ಕೋಟಿ ಕೊಟ್ರು ಬರಲ್ಲ ಅಂತ ಮಗ ಬಂದನಪ್ಪ.
ನಿಮ್ ಭೂಮಿನ ಮೂಡ ಅಕ್ವೈರ್ ಮಾಡ್ಕೊಂಡಿದಾರಾ? ಹೇಳಿದ್ರೆ ಮುಖ್ಯಮಂತ್ರಿಗಳಿಗಿದ್ನ?
ಅದಾಗ ಕೊಟ್ರೆ ನನ್ನ ಅಣ್ಣ ತಮ್ಮಂದ್ರಿಗೆ ಜೀವನ ಸಾ, ನಂದ್ರ ನನ್ನ ಅಣ್ಣ ತಮ್ಮಂದ್ರ ಜೀವನ ಇಲ್ಲ ಸಾ. ಅದ್ರಲ್ಲಿ ಇಷ್ಟ ಅಷ್ಟ ಬೆಳ್ಕತ್ತಾರ, ಒಟ್ಟಿಗೆ ಅಂಬ್ಲೆ ತುಂಬ ಕುಡಿತಾರ ಸಾ, ಅಂಬ್ಲಿ ಕಾಯಿ.
ವಾಂತಿ ಭೇದಿ ಆದಂತ ಸಂದರ್ಭದಲ್ಲಿ ನಿಮ್ಮ ಮಗನ ಆಸ್ಪತ್ರೆ ಕರ್ಕೊಂಡು ಹೋಗಿದ್ರೆ ಏನಾಯ್ತಮ್ಮ?
30,000 ರೂಪಾಯಿ ಫೀಸ್ ಕಟ್ಟಿ ನಾವು ಮಾಡ್ತೀವಿ ಅಂದ್ರು. ಇವರು ಒಂದು ಇಂಗ್ಲೀಷನ್ ಮಾಡ್ಬಿಡಿ, ಇಂಗ್ಲೀಷನ್ ಮಾಡಿ ಟ್ಯೂಬ್ ಕೊಡಿ, ಏನು ಆಗಲ್ವಲ್ಲ, ವಾಮಿಟ್ ಆಗಲ್ಲ ಮುಂದೆ ಕರ್ಕೊಂಡ್ಬಿಟ್ರು.
ಒಬ್ಬಣ್ಣ ಮೂರಾಳ ಅಣ್ಣ ತಂದಿರಿದ್ರು ಸಾ, ಒಬ್ಬ ಮಗ ತಿರೋದ, ನನ್ನ ಅಣ್ಣ ತಿರೋದ. ಸಾಲ ಜಾಸ್ತಿ ಐತಿ ಸಾ, ಮಗಳು ಮದುವೆ ಮಾಡ್ದ, ಸಾಲ ತೀರ್ಸಕ್ಕಾನಿಲ್ಲ, ಮನ ಮಾಡಿಲ್ಲ, ನನ್ನ ಮಗನ ಮದುವೆ ಮಾಡಿಲ್ಲ ಅಂತ ತಿರೋದ ಸಾ ನನ್ನ ಅಣ್ಣ. ಅದೇ ಚಿಂತಲೆ.
ಆಯ್ತಾ, ರಾಜ್ಯದ ಮುಖ್ಯಮಂತ್ರಿಗಳು ಬಂದು ಈ ತರ ಬಡವರ ಮನೆಗೆ ಕಣ್ಣೀರು ಒರೆಸೋದು.
ಸಮಾಧಾನ ಆಗದ ಇಲ್ಲದ ಏನಪ್ಪ, ನೆಮ್ಮದಿ ಬಂದದಂತ ಸಮಾಧಾನ. ಹೆಂಗಪ್ಪ ಸಮಾಧಾನ ಮಾಡ್ಕೊಂಡು ಮಗನೇ ಹೋದ್ಮೇಲೆ ಏನ್ ಸಮಾಧಾನ ಮಾಡ್ಕೊಂಡೆಯಪ್ಪ, ಕುದಿ ಇದ್ದಿ ಅದ ಮನ್ಸನ್ಗ.
ಕೊಡ್ತೀವಿ, ನಿನ್ನ ಅಣ್ಣನ ಮಗನ ಕೆಲಸ ಕೊಡಿಸ್ತೀವಿ, ನಿನ್ ಮನೆ ಮನೆ ಮಾಡ್ಕೊಡ್ತೀವಿ, ಮತ್ತೆ ಜಮೀನ್ ಅದ ಏನ್ ನಾವು ಬಗೆಹರಿಸ್ಕೊಡ್ತೀವಿ, ನೀವು ಭಯ ಪಡ್ಬೇಡ ಅಂತ ಹೇಳಾರ ಸಾಮದಾಗ Siddaramaiah ಅವರು.
ಮೈಸೂರಿನ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂತಹ ಕೆ ಸಾಲುಂಡಿ ಗ್ರಾಮದಲ್ಲಿ ಕಲುಷಿತ ನೀರನ್ನ ಸೇವನೆ ಮಾಡಿದ ಪರಿಣಾಮ ಒಬ್ಬ ಯುವಕ ಸಾವನ್ನಪ್ಪಿದ್ರು. ಸೊ ಈ ಬಗ್ಗೆ GoodNews Kannada ವಾಹಿನಿಯು ಕೂಡ ಇವರ ಒಂದು ಮನೆಗೆ ಬಂದು ಇವರ ಮನೆಯ ಪರಿಸ್ಥಿತಿ, ಯಾವ ಕಾರಣಕ್ಕಾಗಿ ಆ ಒಂದು ಯುವಕನ ಸಾವು ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಬೆಳಕನ್ನು ಚೆಲ್ಲಿದ್ವಿ. ಅವರ ಪೋಷಕರು ಕೂಡ ಹೇಳಿದರು, ಕೇವಲ 30,000 ರೂಪಾಯಿ ದುಡ್ಡಿದ್ದಿದ್ರೆ ನನ್ನ ಮಗ ಬದುಕ್ತಾ ಇದ್ದ, ಆಸ್ಪತ್ರೆಯಲ್ಲಿ ಫೀಸ್ ಕಟ್ಟಲಿಕ್ಕೆ ಆಗದೇ ಇರೋ ಕಾರಣ ಮನೆಗೆ ತಂದಿದ್ವಿ, ಮತ್ತೆ ಮುಂಜಾನೆ ಈ ಮನೆಯ ಬೆಳಕು ಆರೋಯ್ತು ಅಂತೇಳಿ ತಮ್ಮ ಅಳಲನ್ನು ತೋಡ್ಕೊಂಡಿದ್ರು. ಈಗ ಕನಕರಾಜು ಅವರ ತಾಯಿ ನಮ್ಮೊಟ್ಟಿಗಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿ Siddaramaiah ನವರು ಖುದ್ದು ಈ ಒಂದು ಮನೆಗೆ ಬಂದು ಆ ಒಂದು ನೊಂದಂತಹ ಕುಟುಂಬಕ್ಕೆ ಸಾಂತ್ವನ ಹೇಳುವ ಮುಖಾಂತರ ಅವ್ರಿಗೆ ಧೈರ್ಯವನ್ನು ಹೇಳಿದ್ದಾರೆ. ನಾನು ಅವ್ರು ಮಾತಾಡಿಸ್ತೀನಿ. ಅಮ್ಮ ನಮಸ್ಕಾರ, ನಿಮ್ಮ ಹೆಸರೇನು, ಏನಂದ್ರು ಮುಖ್ಯಮಂತ್ರಿ?
ಮಾಡ್ಕೊಡ್ತೀವಿ, ಏನು ಧೈರ್ಯ ಆಗಿರಿ, ಏನು ಹೆದರ್ಬೇಡ ಕಣಮ್ಮ ಅಂದರು. ಮಗನ ಕೆಲಸ ಕೊಡಿಸ್ತೀನಿ, ಕೆಲಸ ಕೊಡಿಸ್ತೀನಿ, ಮನಕ್ಕೂ ವ್ಯವಸ್ಥೆ ಮಾಡ್ಕೊಡ್ತೀನಿ, ಏನು ಹೆದರಬೇಡಿ, ಧೈರ್ಯವಾಗಿರಮ್ಮ ಅಂತ ಹೇಳಿದ್ರು. ನಮ್ಮ ಮಗನ್ಗೆ ಸಹ ಇನ್ನು ಏನು ಹಿರಿ ಮಗನಿಗೆ, ಕಿರಿಯವರು ಕಣಪ್ಪ.
ಇನ್ನೊಬ್ಬ ಮಗ ಇದ್ರ?
ಅವನೇ ಅನ್ನ ತಂದು ಹಾಕ್ತಿದ್ದವನು, ಇದ್ ಬರಾಗ ಅವನೇ ಕಣಪ್ಪ, ಗುಂಡ್ಕಲ್ನ ಆಗಿದ್ದ ಅವನೇ ಮಾಡ್ತಿದ್ದವನು, ಮಾಡ್ತಿದ್ದವನೆಲ್ಲ ಕಣಪ್ಪ. ಅವನೇ ದಿಕ್ಕೆಟ್ಟೋದ, ಗಂಡು ತಿರೋದ, ಮಗನೂ ಅತ್ತಗೆ ಮಗನೂ ಸತ್ತೋದ.
ಏನಾಗಿತ್ತು ನಿಮ್ಮ ಯಜಮಾನ್ರಿಗೆ, ಏನಾಗಿತ್ತಮ್ಮ?
ಚೂಚು ಮಾಡ್ಕೈದ ಮೆಟ್ರಿಗೆ ಹಗ್ಗ ಹಾಕೊಂಡು ಸಾಲ ಆಗಿಲ್ಲ ಜಾಸ್ತಿ ಆಗ್ಬಿಡ್ತು, ನೇತಾಕಬಿಟ್ಟ ಹೊಲ್ತಕ್ಕೆ ಹೋಗಿ ಜಮೀನು ಇರ್ತದೆ ದನ ಮೇಯಿಸ್ತೀನಿ ಅಂತ ಜೀವ ಬಿಟ್ಬಿಟ್ಟ. ಈಗ ಮಗನೂ ಕಳ್ಕೊಂಡಲ್ಲಪ್ಪ, ಮಗನೂ ಉಳಿಸ್ಕೊಳಕ್ಕಾನಿಲ್ಲ ಕಣಪ್ಪ ನಮಗೆ.
ಆ ಒಂದು ವಾಂತಿ ಭೇದಿ ಆದಂಥ ಸಂದರ್ಭದಲ್ಲಿ ನಿಮ್ಮ ಮಗನ ಆಸ್ಪತ್ರೆ ಕರ್ಕೊಂಡು ಹೋಗಿದ್ರ, ಏನಾಯ್ತಮ್ಮ?
ಕರ್ಕೊ ಹೋಗಿದ್ರು ಕರ್ಕೊ ಹೋಗಿದ್ರು. ಅದೇ ಈಗ ಹೇಳಿಲ್ವೇ, ಕರ್ಕೊ ಹೋಗಿ ಹಿಂದಕ್ಕೆ ಬಂದ್ಬಿಟ್ರು. 30,000 ರೂಪಾಯಿ ಫೀಸ್ ಕಟ್ಟಿ ನಾವು ಮಾಡಿಸ್ತೀವಿ ಅಂದರು. ಇವರು ಒಂದು ಇಂಗ್ಲೀಷನ್ ಮಾಡಿಬಿಡಿ, ಇಂಗ್ಲೀಷನ್ ಮಾಡಿ ಟ್ಯೂಬ್ ಕೊಡಿ, ಏನು ಆಗಲ್ವಲ್ಲ, ವಾಮಿಟ್ ಆಗಲ್ಲ ಮುಂದಕ್ಕೆ ಕರ್ಕೊಂಬಂದ್ಬಿಟ್ರು.
ರಾಜ್ಯದ ಮುಖ್ಯಮಂತ್ರಿಗಳು ನಿಮ್ಮ ಮನೆಗೆ ಬಂದಿದ್ರು, 30,000 ರೂಪಾಯಿ ಇದ್ದಿದ್ರೆ ನನ್ನ ಮಗ ಬದುಕ್ತಿದ್ದ ಅಂತ ಹೇಳಿ ಅವ್ರ ಗಮನಕ್ಕೆ ತಂದ್ರ ನೀವು?
ಹೇಳೋಕ್ಕಾನಿಲ್ಲ, ಅವಕಾಶ ಕೇಳಲಿಲ್ಲ, ಸುತ್ಕೊಂಡ್ರು.
ಇನ್ನು ಹಿಂದಕ್ಕೆ ಬೆಳಗ್ಗೆ ಹೊತ್ತು ಹೋಗೋ ಹೊತ್ಗೆ ಅಲ್ಲಿ ಅರ್ಧ ದಾರಿಗೆ ಹೊತ್ತೆ ಕತ್ತು ಮುದುರ್ಕತ್ತು. ಸೂಲು ಅದ ಅನ್ಕೊಂಡು ಆಗ್ಲೂ 15,000 ಕಟ್ಸ್ಕೊಂಡ್ರು ಇವೆಲ್ಲಕ್ಕೂ ಹಾಕಿದ್ರು. ಸೂಲು ಅದ ಅಂತ ಈಚೆಗೆ ಕೊಂಡೇ ಇಲ್ಲ ಬೆಳಗ್ಗೆ ಹೊತ್ತಕ್ಕೂ.
ಮಗಂದೇನು ತಪ್ಪಿಲ್ಲ, ಏನೋ ಕಾಯಿಲೆನೂ ಇಲ್ಲ. ಈ ನೀರು ಕುಡ್ದಿದ್ದ ಕಾರಣಕ್ಕೆ ನಿಮ್ಮ ಮನೆ ಬೆಳಕೆ ಯಾರು ಐತಲ್ಲ, ಇದಕ್ಕೆ ಯಾರು ಹೊಣೆ? ಏನು ಚೆಕ್ಕು, ಎಷ್ಟು ದುಡ್ಡು ಕೊಟ್ಟರು ನಿಮ್ಮ ಮಗ ವಾಪಸ್ ಬರ್ತಾನ ಅಂತ?
ಇಲ್ಲ, ಏನು ಕೊಟ್ರು ಬಂದನಪ್ಪ, ಏನು ಕೊಟ್ರು 1 ಕೋಟಿ ಕೊಟ್ಟರು ಬರಲ್ಲ ಅಂತ ಮಂಗ ಬಂದನಪ್ಪ, ಅಂತ ಮಂಗ 2 ಕೋಟಿ ಕೊಟ್ಟರು ಬಂದನಪ್ಪ. ಪರಿಹಾರ ಕೊಡಿಸ್ತೀನಿ, ಏನು ಹೆದರ್ಬೇಡ ಇರಮ್ಮ ಅಂತ ಅಂದರು. ಧೈರ್ಯವಾಗಿರಮ್ಮ, ಏನು ಹೆದರ್ಬೇಡ ಅಂದರು. ಧೈರ್ಯವಾಗಿರಮ್ಮ ಅಂತಂದ್ರಲ್ಲ, ನೀನು ಏನು ಮಾಡ್ಕೊಡ್ತೀನಿ, ಮಗನಿಗೆ ಒಂದು ಕೆಲಸ ಯಾವ್ದಾರ ಕೊಡಿಸ್ತೀನಿ ಅಂದವ್ರೆ.
ಏನ್ ಅನ್ಸುತ್ತೆ? ಒಂದ್ ಸ್ವಲ್ಪ ಸಮಾಧಾನ ಆಯ್ತಾ? ರಾಜ್ಯದ ಮುಖ್ಯಮಂತ್ರಿಗಳು ಬಂದು ಈ ತರ ಬಡವ್ರ ಮನೆಗೆ ಕಣ್ಣೀರು ಒರೆಸೋದು?
ಸಮಾಧಾನ ಆಗದೆ ಇಲ್ಲದು ಏನಪ್ಪ, ನೆಮ್ಮದಿ ಬಂದದಂತ ಸಮಾಧಾನ. ಹೆಂಗಪ್ಪ ಸಮಾಧಾನ ಮಾಡ್ಕೊಂಡು ನಿಮ್ಮ ಮಗನೇ ಹೋದ್ಮೇಲೆ ಏನು ಸಮಾಧಾನ ಮಾಡ್ಕೊಂಡೆಯಪ್ಪ? ಕುದಿ ಇದ್ದಿ ಅದ ಮನ್ಸನ್ಗೆ. ಈಗ ಸತ್ತ ಈಗ ಬಂದಿದ್ರು ಹಿಂಗಾಯ್ತು ಅನ್ನೋದು ನಮ್ದಲ್ವ ಒಳ್ಳೇದಾಯ್ತು, ಈಗ ಬಂದಿದ್ರು ಮುಖ್ಯದು ಅಂತ. ಏನಪ್ಪ ಮಾಡಿ ಒಳ್ಳೇದಾಗಬೇಕು.
ಅವ್ರು ಹೇಳಿದ ಮಾತು ಉಳಿಸ್ಕೊಳ್ತಾರೆ, ನನ್ನ ಮಗಂಗೊಂದು ಕೆಲಸ ಕೊಡಿಸ್ತಾರೆ ಅಂತ.
ಆಯ್ತು, ನೆಮ್ಕದ ಕಣಪ್ಪ, ನೆಮ್ಕದ ಕಣಪ್ಪ, ನಿಮ್ಕದ ನನ್ನ ಮಗ ಅವನ ಒಬ್ಬನಾರ ಉಳ್ಕಲಿ ನಾವನೇ ಹೋದ ಕಣಪ್ಪ, ಹೋದ ಕಣಪ್ಪ.
ಇಬ್ಬರು ಅಧಿಕಾರಿಗಳನ್ನು ಕೂಡ ಸಸ್ಪೆಂಡ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು ಮುಖ್ಯಮಂತ್ರಿಗಳು. ಇದಕ್ಕೇನು ಸಂಬಂಧಪಟ್ಟಂಗೆ ಯಾರು ಜವಾಬ್ದಾರಿ ಇದ್ದಾರೆ ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು.
ಹೇಳ್ತಾವ್ರೆ, ಮಾಡ್ತಾವ್ರೆ, ಮಾಡ್ಕೊಡ್ತೀವಿ, ಅವ್ರ ಕೈಲಿ ಹೇಳ್ತೀವಿ ಅಂತಾರೆ ಅಂದ್ಬಿಟ್ಟು ಹೋದರು ಸಾಹೇಬರು. ಹೇಳ್ಬಿಟ್ಟು ನೋಡ್ಕೊ ಹೋಗೋ ಅಂತ ಬಂದಿದ್ರು. ಎತ್ತಿಂದವ್ರು ಬೈದರು. ಆಯಿತು ಬಿಡಮ್ಮ ಅಂತ ಇದು ಮಾಡಿದ್ರು. ಅವ್ರ ಕೈ ಮುಕ್ಕಂದು ಅವರು ಏನಮ್ಮ ಬಿಡಮ್ಮ ಅಂದರು. ಹಾಂ, ಮನೆ ಜಾಗ ಇದ್ರೆ ನಾನು ಮಾಡ್ಕೊಡ್ತೀವಿ, ಮಾಡಿ ಜಾಗ ಇದ್ರೆ ಅಂದರು. ನಮ್ಮ ಅಡ್ಜಸ್ಟ್ ಮಾಡ್ಕೊಡ್ತೀನಿ ಮಾಡಿ ಅಂದರು ಜಾಗ ಇದ್ದರೆ. ನಿನ್ನೆ ಗೊತ್ತಾಯ್ತು, ಹೇಳಿದ್ರಲ್ಲ ಪಾಪ ಅಂದು ಹೇಳಿದರು. ಬರ್ತಾರೆ ಇವತ್ತು, ಹೋಗ್ಬೇಕು ಮನೆಗೆ, ಮಾತಾಡ್ಸ್ಕೊಬರ್ಬೇಕು, ಕಷ್ಟದ ಮನೆ ಅಂತ ಹೇಳಿದ್ರಂತೆ ಮುಖ್ಯಮಂತ್ರಿ Siddaramaiah ಅವರು. ಇವತ್ತು ಬದಲೇ ಬರ್ತೀನಿ ಆ ಮನೆಗೆ ಅಂತ ಹೇಳಿದ್ರಂತೆ. ಬಂದ್ರಲ್ಲ, ಬಂದು ಹೋದರು. ಮಾಡ್ಕೊಡ್ತೀನಿ ಅಂದರೆ ಅವ್ರದ್ದು ಎಲ್ಲ ಕಣಪ್ಪ, ನಮ್ಮದೇನಪ್ಪ, ಮಾಡ್ಕೊಡೋದು ಬಿಡೋದು ಅವ್ರದ್ದು.
ನೀವೇನು ಹೇಳಿದ್ರಿ ಅವ್ರಿಗೆ? ಏನು ಮನವಿ ಮಾಡಿದ್ರಿ?
ಸರ್, ನಮ್ದೇನು ಕೇಳಲಿಲ್ಲ ಅವರು. ಅನ್ನೇ ಮಗ ಅಕ್ಕ ಅಣ್ಣನ ಮಗ ತೀರೋಗನ ಸರ್. ನನ್ನ ಅಣ್ಣನ ಮಗ 30,000 ರೂಪಾಯಿ ಇದ್ರೆ ದುಡ್ಡು ಇವತ್ತು ನನ್ನ ಅಣ್ಣನ ಮಗ ಬದುಕಿ ಮನೆಗೆ ಬರೋಣ ಸಾಯನೋ ಒಂದು ಗೊತ್ತಿಲ್ಲ ಸರ್. ಅವತ್ತು ನನ್ನ ಅಣ್ಣನ ಮಗನಿಗೆ ಗೊತ್ತಿಲ್ಲ, ಪೆದ್ದಕ್ಕೆ ಪೆದ್ರಲ್ಲ, ಜನಕ್ಕೆ ಜನರಲ್ಲ. ನನ್ನ ಅಣ್ಣ ತಮ್ಮದಿರು ಅಣ್ಣ ಬರೀ ಮುಡ್ತಾ ಅಂದಲೇ ಇರ್ತಾರೆ ಹೊರತು ಅಣ್ಣ ತಮ್ಮದಿರು ಒಬ್ರು ತಲೆ ಬಡ್ದು ಸಾಕಿ ಮಾಡಿಲ್ಲ ಸರ್. ನನ್ನ ಅಣ್ಣ ತಮ್ಮದಿರ್ಗಿಂತ ಮೋಸ ಮಾಡ್ತಾರ ಜನ, ತಲೆ ಮೇಲೆ ಹೊಡೆದ್ರು ಹೊಡಿಸ್ಕೊತಾರತ್ತ. ಕೊಡ್ತೀವಿ, ಏನೋ ಒಂದು ಕೆಲಸ ಕೊಡಿಸ್ತೀವಿ ಅಂದರು ಮಗನ್ಗೆ, ಅಣ್ಣನ ಮಗನಿಗೆ. ತೀರೋಗಿರೋ ಅಣ್ಣ, ಕನಕರಾಜ ಅಣ್ಣ, ಅಣ್ಣ ದೊಡ್ಡ ಅವನೇ ಇರಿ ಮಗ, ಇವನು ತೀರೋಗಿರೋನು ಕಿರಿ ತಮ್ಮ. ಅದಕ್ಕೆ ನನ್ನ ತಮ್ಮ ಅಣ್ಣನ ಮಗ ತೀರೋದ ಅಣ್ಣ ನಮ್ಮ ಮರಿ ಮೇಯ್ಸ್ಕೊಂಡು ದನಗಳ ಮೇಯ್ಸ್ಕೊಂಡು ಸಹ ಅಲ್ಲಿ ಒಂದು ಮೂಡದಲ್ಲಿ ಸಾ ಇದು ಲೇವಿಟ್ಟು ಇದಾಗ ಸಹ ಅದು ಇದ್ರೆ ನನ್ನ ಅಣ್ಣ ತಮ್ಮದಿರಿಗೆ ಜೀವನ, ಅಲ್ದರ ಜೀವನ ಇಲ್ಲ ಸರ್.
ಮೂಡ ನಿಮ್ಮ ಭೂಮಿನ ಮೂಡ ಅಕ್ವೈರ್ ಮಾಡ್ಕೊಂಡಿದ್ದಾರಾ? ಹೇಳಿದ್ರೆ ಮುಖ್ಯಮಂತ್ರಿಗಳಿಗಿದ್ನ?
ಹೇಳಿದಾರಂತ ಸಾ. ಅದಾದ ಕೊಟ್ರೆ ನನ್ನ ಅಣ್ಣ ತಮ್ಮದ್ರಿಗೆ ಜೀವನ ಸಾ, ನಂದ್ರೆ ನನ್ನ ಅಣ್ಣ ತಮ್ಮದ್ರಿಗೆ ಜೀವನ ಇಲ್ಲ ಸಾ. ಅದ್ರಲ್ಲಿ ಇಷ್ಟ ಅಷ್ಟ ಬೆಳ್ಕೊತಾರ, ಒಟ್ಟಿಗೆ ಅಂಬ್ಲಿ ತುಂಬ ಕುಡಿತಾರ ಸಾ. ಅಂಬ್ಲಿ ಕಾಯಿಸಿ ಕೇಳ್ದ ಸಾ, ಅದನ್ನ ಅಲ್ಲಿ ಡಾಕ್ಯುಮೆಂಟ್ಸ್ ಕೊಟ್ಟಿಸ್ತೇವೆ ಸಾ ನಾವು ಅದರಲ್ಲಿ ಕೊಟ್ಟಿವಿ ಸಾ.
ಅದು ಕೊಡ್ಬೇಕು ಅಂತ ಕರ್ಸಿದ್ರಲ್ಲ ಮೂಡ ಆಯ್ತು,
ಅದನ್ನೇ ಕಡಿಸಿ ಕೊಟ್ಟಿವಿ ಸಾ. ಅದು ಕೊಟ್ಟರೆ ನನ್ನ ಜಾಗ ಉಳಿಸ್ಕೊಡ್ತೀವಿ ಹೇಳ್ತೀವಿ ಅಂದಾರ ಸಾ.
ಜಾಗ ಉಳಿಸ್ಕೊಡ್ತೀನಿ ಅಂದ್ರೆ
ಅದು ಕೊಟ್ಟರೆ ನಿಮ್ಗೆ ದಯವಿಟ್ಟು ನನ್ನ ಅಣ್ಣ ತಮ್ಮದಿರ್ಗ ಅಷ್ಟಾಗಲ ಮನೆ ಮಠ ಮಾಡ್ಕೋಬೇಕು ಅಂದ್ರೆ ಜೀವನ ಕಳಿಬೇಕಾದ್ರೆ ಅಷ್ಟೇ ಸಾ. ಒಬ್ಬ ತಮ್ಮನಿಗೆ ಇಬ್ಬರು ಮಕ್ಕಳವ, ಒಬ್ಬ ಮಗನಿಗೆ ಒಬ್ಬ ತಮ್ಮನಿಗೆ ಇಬ್ಬರು ಮಕ್ಕಳವ, ಒಬ್ಬ ಅಣ್ಣಂಗೆ ಮಕ್ಕಳಿಲ್ಲ ಸಾ. ಒಬ್ಬ ಅಣ್ಣಂಗೆ ಮೂರಾಳು ಅಣ್ಣ ತಮ್ಮದಿರಿದ್ರು ಸಾ. ಒಬ್ಬ ಮಗ ತಿರೋದ, ನನ್ನ ಅಣ್ಣ ತಿರೋದ. ನನ್ನ ಅಣ್ಣ ಈ ಸಾಲ ಜಾಸ್ತಿ ಆಯ್ತು ಸಾ.
ನಿಮ್ಮ ಅಣ್ಣನ ಏನಾಗಿತ್ತು?
ಮಗಳು ಮದುವೆ ಮಾಡ್ದ, ಸಾಲ ತೀರ್ಸಕ್ಕಾನಿಲ್ಲ, ಮನ ಮಾಡಿಲ್ಲ, ನನ್ನ ಮಗನ ಮದುವೆ ಮಾಡಿಲ್ಲ ಅಂತ ತಿರೋದ ಸಾ ನನ್ನ ಅಣ್ಣ. ಅದೇ ಚಿಂತಲೆ ನ್ಯಾತಾಕಬಿಟ್ರು ಸಾ, ಹಗ್ಗ ಕುತ್ತಿಗೆ ಹಾಕಬಿಟ್ರು.
ಏನ್ ಮಾಡ್ಕೊಂಡು
ಬೇಡ ಅಣ್ಣ, 3 ತಿಂಗಳಾಯ್ತು ಸಾ.
ಈಗ ಎಷ್ಟು ತಿಂಗಳಾಗಿತ್ತು?
ಮತ್ತೊಂದು ಸಾವು ಈಗಾಯ್ತು ಸರ್. ನನ್ನ ಅಣ್ಣ ಮಗ ಚೆಂದಾಗಿದ್ದ ಸರ್. ನನ್ನ ಅಣ್ಣ ಕುಡ್ದು ಹಿಂಗೆ ವಿಚಿತ್ರ ಆಗದ ಅಂತ ಅದನ್ನಾರು ನಿರ್ಧಾರ ತಗೊಂಡ ಸರ್. ನನ್ನ ಅಣ್ಣನ ಮಗನ್ಗೆ ಚಂದಾಗಿದ್ದವನು ಹಿಂಗೆ ಆದ ಕಣು ಸರ್. ನನ್ನ ಅಣ್ಣ ಮಗ ಬಪ್ಪ ಟೀ ಕುಡಿಯ ಅಂದ್ರೆ ನನ್ನ ಮನೆಗೆ ಬರ್ತಿದ್ದ ಸರ್. ಅಲ್ಲರ ನನ್ನ ಅಣ್ಣ ಮಗ ನಂದು ಹತ್ರಕ್ಕೆ ಬರ್ತಿದ್ದಿಲ್ಲ ಸರ್.
ಈಗ ಏನಂದ್ರು ಹೇಳಿ?
ಕೊಡ್ತೀವಿ, ನಿನ್ನ ಅಣ್ಣನ ಮಗನ ಕೆಲಸ ಕೊಡಿಸ್ತೀವಿ, ನಿನ್ನ ಮನೆ ಮನೆ ಮಾಡ್ಕೊಡ್ತೀವಿ, ಮತ್ತು ಅಲ್ಲಿ ಜಮೀನು ಅದ ಏನು ನಾವು ಬಗೆಹರಿಸ್ಕೊಡ್ತೀವಿ, ನೀವು ಭಯ ಪಡಬೇಡ.
ಏನ್ ಜಮೀನು ಸಮಸ್ಯೆ?
ಜಮೀನು ಸಮಸ್ಯೆ ಮೂಡೋದು ನಮ್ಗೆ ಏನು ಇಲ್ಲ ಅನ್ನೋ ತರ್ಕ ಮಾಡಾರ ಸರ್. ನಮ್ಗೆ ಎಂದೂ ಅಂದರೀತ ಇಲ್ಲ. ನನ್ನ ಈ 3 ಎಕರೆ ಅದ ನಮ್ಮ ದೊಡ್ಡಪ್ಪ ಮಗ ಇಂದ 3 ಎಕರೆ ನಮ್ಮ ಅಪ್ಪ ಅಮ್ಮ ದೊಡ್ಡಪ್ಪದಿರು ಇಬ್ಬರು, ನಮ್ಮ ಅಪ್ಪನೊಂದು ಹುಡ್ದವ್ರು ಇಬ್ಬರು ತಮ್ಮದಿರು, ಅಣ್ಣ ತಮ್ಮ. ಅವರು ಒಬ್ಬನೇ ಮಗ, ನಮ್ಮ ಅಣ್ಣ ನಮ್ಮಪ್ಪನ್ಗೆ 4 ಆಳು ಅಣ್ಣ ತಮ್ಮದಿರು.
ಈಗ ಅಷ್ಟು ಜಮೀನು ಮೂಡೋದಲ್ಲಿದೆಯಾ?
ಮೂಡೋದಲ್ಲೇ ಇದೆ ಸರ್. ತಗೊಂಡವ್ರ ನಮ್ಗೆ 1 ಪೈಸೆನೂ ಕೊಟ್ಟಿಲ್ಲ ಸರ್. ಅದರಲ್ಲಿ ಇಲ್ಲೇನು ಕೊಟ್ಟಿಲ್ಲ ಸರ್.
ಪರಿಹಾರ
ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ ನಮ್ಗೆ ತಡೆಗಟ್ಟು ಮಾಡಿ, ನಮ್ಗೆ ಎದುರಿಸಿ ಬೆದರಿಸಿ ನಮ್ಗೆ ಗೊತ್ತಿಲ್ಲವನ ಇನ್ನೊಬ್ರು ಮಾಡ್ತಾರಲ್ಲ ತಲೆಬಡಿಯೋ ಮಾತಾ ಮಾಡಿಲ್ಲ ಸರ್ ನನ್ನ ಅಣ್ಣ ತಮ್ಮದಿರು. ಅದರಲ್ಲಿ ಜಮೀನಲ್ಲಿ ಬೆಳೀತಾರೆ, ಕುಡಿತಾರೆ ಸರ್ ಗಂಜಿಯ. ಅದು ಕೊಡಿಸ್ತೀವಿ ಅಂದಾರ ಸರ್.
ಈಗ ವಾಪಸ್ ಕೊಡಿಸ್ತೀನಿ ಅಂದ್ರೆ ಅದು ಜಮೀನ?
ಕೊಡಿಸ್ತೀವಿ, ನೀನು ಭಯ ಪಡಬೇಡಿ ಅಂತ ಹೇಳಾರ ಸರ್ Siddaramaiah ಅವರು.
ಓಕೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.